ನಮಃ ಶಿವಾಯ ಚ ಶಿವತರಾಯ ಚ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಆದಿಯಲ್ಲಿ ವಿಶ್ವಶಕ್ತಿಯರಾದ ಶಿವಪಾರ್ವತಿಯರನ್ನ, ರೇಣುಕಾದಿ ಪಂಚಾಚಾರ್ಯರನ್ನ ಮನೋಭೂಮಿಕೆಯಲ್ಲಿ ಸ್ಥಾಪನೆ ಮಾಡಿಕೊಂಡು ಎನ್ನ ಆರಾಧ್ಯ ಗುರುದೇವರನ್ನ ಭಗವತಿ ಶಾಂಭವಿಯನ್ನ ಸ್ಮರಣೆ ಮಾಡಿ ರಾಣೆಬೆನ್ನೂರು ಮಹಾನಗರದ ಈ ಗೌಳಿ ಗಲ್ಲಿಯಲ್ಲಿ ನೆಲೆಸಿರುವ ತಾಯಿ ದುರ್ಗಾ ತಾಯಿಯ ಗೋಪುರ ಕಳಸಾರೋಹಣ ಮತ್ತು ಪಾಲಕಿ ಉತ್ಸವದ ಈ ಧರ್ಮ ಸಮಾರಂಭದ ಸನ್ನಿಧಾನವನ್ನು ಅನುಗ್ರಹಿಸಿದ ಸಮಾಜದ ಗುರುಗಳು, ಆತ್ಮೀಯರೂ ಆದ ಶಟಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಪವಿತ್ರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಸಮಾರಂಭದ ಪ್ರಾಸ್ತಾವಿಕ ನುಡಿಸೇವೆಯನ್ನು ಮತ್ತು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಪಂಚಪೀಠದ ಪರಮಾರಾಧಕರು, ಕಾಶಿ ಜಗದ್ಗುರುಗಳ ಪರಮ ಶಿಷ್ಯರಾಗಿರುವ ಹಾಲೇಶಪ್ಪ ಗೌಳಿಯವರೇ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಗರಸಭಾ ಸದಸ್ಯರಾದ ಪುಟ್ಟಪ್ಪ ಮರಿಯಮ್ಮನವರೇ, ಮಲ್ಲೇಶಪ್ಪ ಅಂಗಡಿಯವರೇ, ಪ್ರಕಾಶ್ ಪೂಜಾರ್ ಅವರೇ, ಹಾನಗಲ್ಲಿನ ಖ್ಯಾತ ಉದ್ಯಮಿಗಳಾಗಿರುವ ನಮ್ಮ ಅಂಕ ಸಖಾನಿಯವರೇ, ರಾಜ್ಯದ ಗೌಳಿ ಸಮಾಜದ ಅಧ್ಯಕ್ಷರೇ ಅಂಬರಗೊಪ್ಪದ ಶೇಖಪ್ಪನವರೇ, ಈ ವೇದಿಕೆಯಲ್ಲಿರುವ ಎಲ್ಲ ಸದ್ಭಕ್ತರೇ, ಹೋಮ ಹವನ ಪೂಜೆಗಳನ್ನು ಮಾಡಿರುವ ವೈದಿಕತ್ವವನ್ನು ವಹಿಸಿಕೊಂಡಿರುವ ಎಲ್ಲ ಜಂಗಮ ಮೂರ್ತಿಗಳೇ, ಪತ್ರಿಕಾ ಮಾಧ್ಯಮದ ಪ್ರತಿನಿಧಿಗಳೇ, ತಾಯಂದಿರೇ, ಯುವಕರೇ, ಇಲ್ಲಿ ಸೇರಿರುವ ಗೌಳಿ ಸಮಾಜದ ಸಮಸ್ತ ಸದ್ಭಕ್ತರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಉದ್ಘಾಟನೆ ಯಾರು ಮಾಡಿರ್ತಾರೆ ಅವ್ರು ಮೊದಲು ಮಾತಾಡೋದಿರ್ತೈತಿ. ನಮ್ಮ ಕೈಯಿಂದ ಉದ್ಘಾಟನೆ ಮಾಡಿಸಿದ್ರೆ ನಾವು ಮೊದಲು ಹಿಡಿದೇವೆ. ಹಂಗೇನಂತ ಅಲ್ಲ, ನಮ್ಮ ಕಾರ್ಯಕ್ರಮ ಒತ್ತಡ ಇದೆ. ನಾನು ಬಂದ ಅಕ್ಷತೆ ಯಾಕೆ ಹೋಗ್ಕೇನೆ ಸ್ವಾಮೀಜಿ, ನೀವು ವೇದಿಕೆಯಲ್ಲಿ ಇರ್ರಿ ಅಂತ ತಿಳ್ಕೊಂಡು ನಾ ಹೇಳಿದೆ. ಇಲ್ಲ ಬರ್ರಿ ಅಂತ ತಿಳ್ಕೊಂಡು ನಾವು ದೇವಿಗೆ ಅಕ್ಷತೆ ಯಾಕೆ ಹೋಗ್ಬೇಕು ಅಂತ ಬಂದವ. ಕಾರಣ ಇಷ್ಟೇ, ಮಠದಲ್ಲಿ ಇವತ್ತು ನಿನ್ನೆಯಿಂದ ಅತಿರುದ್ರ ಮಹಾಯಾಗದ ಒಂದು ಸಮಾರಂಭ ನಡೆದಿದೆ.
ಆ ಸಮಾರಂಭಕ್ಕೆ ಐದು ನಿಮಿಷನೂ ಕೂಡ ಈಗ ನನಗೆ ಪುರುಸತ್ತಿಲ್ಲ. ಆದ್ರೂ ಕೂಡ ಇಲ್ಲಿ ಬಂದಿದ್ದೇವೆ ಅಂದ್ರೆ ಗೌಳಿ ಸಮಾಜದ ಮೇಲೆ ನಮ್ಗೆ ಅಪಾರವಾದ ಪ್ರೀತಿ ಇದೆ ಅಂತ ತಿಳ್ಕೊಂಡು ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನಗೆ ಭಿನ್ನ ಹಾಕಕ್ ಒಂದ್ ಹತ್ತು ಸರಿ ಬಂದು ಹೋಗ್ಯಾರ, ನಾ ಸಿಕ್ಕಿಲ್ಲ ಅವ್ರಿಗೆ. ಮತ್ತೀಗ ಬರಲ್ಲ ಅಂತ ತಿಳ್ಕೊಂಡು ಹಾಲೇಶಪ್ಪ ಇಬ್ರು ಕಳಿಸಿದ್ದ. ಆದ್ರೂ ಎಲ್ಲಿ ಪ್ರೀತಿ ಇರ್ತದೆ ಅಲ್ಲಿ ಯಾರು ಕಳಿಸುವಂತ ಅವಶ್ಯಕತೆ ಇರಂಗಿಲ್ಲ, ನಾ ಬಂದೇ ಬರ್ತೇವೆ ಅನ್ನೋದಕ್ಕೆ ನಾ ಉದಾಹರಣೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮಠಗಳು ಮಂದಿರಗಳು ಮನುಷ್ಯನ ಬದುಕಿಗೆ ಇದೊಂದು ದಾರಿದೀಪ. ಮನುಷ್ಯನಿಗೆ ಸಂಪತ್ತನ್ನು ಗಳಿಸ್ಲಿಕ್ಕೆ ಭಗವಂತ ಹಲವು ಮಾರ್ಗಗಳನ್ನು ಕೊಟ್ಟಿದ್ದಾನೆ. ಸಂಪತ್ತಿನಿಂದ ಆನಂದ ಸಿಗೋದಿಲ್ಲ, ಭೂಮಿಯಿಂದ ಆನಂದ ಸಿಗೋದಿಲ್ಲ, ನಿನ್ನ ಮನೆಯ ಮಂದಿರಗಳ ಮನೆಯಿಂದ ಆನಂದ ಸಿಗೋದಿಲ್ಲ. ಹಂಗಾರೆ ಆನಂದ ಅನ್ನುವುದು ಎಲ್ಲಿದೆ? ಯಾವ್ದಾದ್ರೂ ಮಾರ್ಕೆಟ್ನಲ್ಲಿ ಹೋಗಿ ಖರೀದಿ ಮಾಡ್ಕೊಂಡು ಬರ್ಲಿಕ್ಕೆ ಬರೋದಿಲ್ಲ. ಹಂಗಾರೆ ಆನಂದ ಇದ್ದಾಗ ಮನುಷ್ಯನಿಗೆ ಶಾಂತಿ ಇರುತ್ತದೆ. ಆನಂದನೇ ಇಲ್ಲ ಅಂದ್ರೆ ಮನುಷ್ಯನಿಗೆ ನೆಮ್ಮದಿನೂ ಇಲ್ಲ, ಶಾಂತಿನೂ ಇಲ್ಲ. ಹಂಗಾರೆ ಆನಂದ ಎಲ್ಲಿದೆ? ಆನಂದ ಇರೋದು ಒಂದೇ ಒಂದು ಸ್ಥಾನ ಯಾವುದು ಅಂದ್ರೆ ಎಲ್ಲರೂ ಕೂಡಿ ಕಟ್ಟಿರುವಂತ ದೇವಸ್ಥಾನ ಮಠಗಳಿದೆ, ಅಲ್ಲಿ ಮಾತ್ರ ಆನಂದ ಇದೆ. ಯಾಕಂದ್ರೆ ಅವ್ನು ಒಬ್ಬೊಂದೇ ಇರೋದಿಲ್ಲ. ಅಲ್ಲಿ ಕಟ್ಟಡದಲ್ಲಿ ಒಬ್ಬೊಂದೇ ಇದ್ರೆ ಅಲ್ಲಿ ಆನಂದ ಕಡಿಮೆ ಇರುತ್ತದೆ. ನಿಮ್ ಮನಿಯೊಳಗ ಯಾಕೋ ನನಗ ಆನಂದ ಇಲ್ರಿ ಅಂತ ತಿಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿರ ಹೋಗ್ತಿರ್ಲಿ. ನಿಮ್ ಮನಿಯೊಳಗ ನೀವೇ ಕಟ್ಟಿರಿ, ಎಲ್ಲಾ ಮಾಡಿರಿ ಖರೆ, ಆದ್ರ ಅಲ್ಲಿ ಆನಂದ ಸಿಗೋದಿಲ್ಲ. ಹಂಗಾರೆ ಎಲ್ಲಿ ಹೋಗ್ಬೇಕು? ಯಾವ್ದಾರ ಗುರುಗಳಂತಕ್ ಹೋಗ್ಬೇಕು ಅಥವಾ ಯಾವ್ದಾರ ದೇವಸ್ಥಾನಕ್ಕೆ ಹೋಗ್ಬೇಕು. ಅಂದ್ರೆ ಒಂದು ಸಮಾಜಕ್ಕೆ, ಒಂದು ನಗರಕ್ಕೆ, ಒಂದು ಏರಿಯಾಕ್ಕೆ, ಒಂದು ಗ್ರಾಮಕ್ಕೆ ಒಂದು ದೇವಸ್ಥಾನಗಳು ಇದ್ದೇ ಇರ್ತವೆ. ಇಲ್ಲಿ ಗೌಳಿ ಸಮಾಜದವರು ದುರ್ಗಮ್ಮನನ್ನ ಆರಾಧನೆ ಮಾಡ್ತಾರೆ ಈ ಈ ಭಾಗದಲ್ಲಿ. ಅಲ್ಲಿ ಆರಾಧನೆ ಮಾಡುವಂತ ಉದ್ದೇಶ ಏನು ಅಂದ್ರೆ, ಭಗವಂತ ನಮಗೆಲ್ಲಾ ಕೊಟ್ಟಿದ್ದಾನೆ, ಬಂಗಾರ ಕೊಟ್ಟಿದ್ದಾನೆ, ಬೆಳ್ಳಿ ಕೊಟ್ಟಿದ್ದಾನೆ, ಬಟ್ಟೆ ಕೊಟ್ಟಿದ್ದಾನೆ, ಅಂತಸ್ತು ಕೊಟ್ಟಿದ್ದಾನೆ, ಐಶ್ವರ್ಯ ಕೊಟ್ಟಿದ್ದಾನೆ, ನೆಮ್ಮದಿ ಮಾತ್ರ ಕೊಟ್ಟಿಲ್ಲ. ನಮ್ದೊಳಗದೆ ನೆಮ್ಮದಿ ನಮ್ಮೊಳಗಿದೆ. ಒಬ್ಬ ಕವಿ ಹೇಳುತ್ತಾನೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರು ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಎಲ್ಲಿದೆ ನಂದನ ಎಲ್ಲಿದೆ ಬಂಧನ ಎಲ್ಲಾ ಇವೆ ಈ ನಮ್ಮೊಳಗೆ, ಒಳಗಿನ ತಿಳಿಯನು ಕಲಕದ ಇದ್ದದೆ ಅಮೃತದ ಸವಿ ಇದು ನಾಲಿಗೆಗೆ. ಜಿ ಎಸ್ ಶಿವರುದ್ರಪ್ಪನವ್ರು ಹೇಳ್ತಾರೆ. ನಿನಗೆ ಆನಂದ ಅನ್ನೋದು ಎಲ್ಲಿದೆ, ನೆಮ್ಮದಿ ಅನ್ನೋದು ಎಲ್ಲಿದೆ, ಎಲ್ಲಾ ನಿನ್ನೊಳಗಿದೆ.
ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲಾ ಇವೆ ಈ ನಿಮ್ಮೊಳಗೆ, ನಮ್ಮೊಳಗೆ ಎಲ್ಲ ಇದಾವೆ. ಆದ್ರೆ ಅದನ್ನ ಹುಡುಕೋ ಪ್ರಯತ್ನ ಮಾಡಿಲ್ಲ ಅಷ್ಟೇ. ಹುಡುಕಿದ್ರ ನಮ್ಮ ಹಂತಕ್ಕ ಇದೆ. ಹಂಗಾರೆ ಹುಡುಕುವಂತ ಮಾರ್ಗ ಯಾವುದು ಅಂದ್ರೆ ದೇವಸ್ಥಾನಗಳ ಮಾತ್ರ ಮಾರ್ಗಗಳನ್ನು ನಮಗೆ ಕಲ್ಪಿಸಿಕೊಡ್ತವೆ ಬಿಟ್ರೆ ಬೇರೆ ಯಾವುದೂ ಕೂಡ ಇಲ್ಲಿ ಮಾರ್ಗಗಳು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಲಿಕ್ಕೆ ಇಚ್ಛೆಯನ್ನು ಪಡ್ತಾ, ಬಹುತೇಕ ನಿಮಗೆ ನಮ್ಮ ಹಾಲೇಶಪ್ಪ ಎಂದೂ ಮೈಕ್ ಹಿಡಿದು ಮಾತಾಡವಲ್ಲ ಅವ. ಇವತ್ತು ಚಲೋ ಮಾತಾಡೋಣ, ಮುಂದಿನ ಕಂಟಿನ್ಯೂ ಹಿಂಗ ಮಾತಾಡ್ಕೊಂತ ವಯಸ್ಸಾದ್ಮೇಲೆ ಅನುಭವದ ಮಾತುಗಳು ಬರ್ತಾವಂತೆ. ಬಹುತೇಕ ಅನುಭವದ ಮಾತುಗಳನ್ನ ಆತ ಹಾಡಿದಾನೆ. ಬಹಳ ಖುಷಿಯಿಂದ ಹೇಳಿದ ಒಂದ್ ಮಾತು. ನಿನ್ನೆ ನಮ್ಮ ಗೌಳಿ ಸಮಾಜದ ತಾಯಿ ಅಂದ್ರು ಹೊರಗೆ ಬಂದು ಕುಂಭ ಹೊತ್ತುಕೊಂಡು ದುರ್ಗವಾಗಿದ್ರು ಅಂತ ಹೇಳಿದವ. ನಿಜವಾಗಲೂ ಅವಂಗ ಆನಂದ ಏನು ಅಂದ್ರೆ, ಬಹುತೇಕ ಸಮಾಜ ಒಂದಾಗ್ಬೇಕು, ಸಮಾಜದ ಸಂಘಟನೆ ಆಗ್ಬೇಕು, ಸಮಾಜದಲ್ಲಿ ಕಷ್ಟಗಳು ಬಂದವರು ದೇವರಿಂದ ಆಶೀರ್ವಾದ ಸಿಗ್ಬೇಕು ಅನ್ನೋಂಥ ಉದ್ದೇಶ ಆ ಗೌಳಿ ಹಾಲೇಶನ. ಬಹುತೇಕ ನಮ್ಮ ಊರಿನಲ್ಲಿ ಕಾಶಿ ಜಗದ್ಗುರುಗಳ ಸಿದ್ಧಾಂತ ಶಿಖಾಮಣಿ ಏನಾದ್ರೂ ಆಗ್ಬೇಕಂದ್ರೆ ಬೇತೂರಿನ ಮಹಾಲಿಂಗಪ್ಪ, ಇನ್ನೊಬ್ಬ ನಮ್ ಗೌಡ್ರು, ನಮ್ಮ ಹಾಲೇಶಣ್ಣ. ಇವತ್ತು ಕಾಶಿ ಜಗದ್ಗುರುಗಳು ಅಲ್ಲಿ ಪಂಚಾಚಾರ್ಯ ಸಮುದಾಯ ಭವನ ದೊಡ್ಡಪೇಟೆಯಲ್ಲಿ ಆಗಿದೆ ಅಂದ್ರೆ ಬೇತೂರು ಮಹಾಲಿಂಗಪ್ಪ ಮತ್ತೊಬ್ಬ ಗೌಡ್ರು, ನಮ್ಮ ಹಾಲೇಶಣ್ಣ ಇದಕ್ಕೆ ಕಾರಣೀಭೂತರು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮುಂದುವರೆದು ನಮ್ಮ ಮಾಜಿ ಶಾಸಕರು ಲಿಂಗೈಕ್ಯ ಜಿ ಶಿವಣ್ಣನವರು ಅದನ್ನು ಪೂರ್ಣ ಪ್ರಮಾಣದಲ್ಲಿ ನೆರವೇರಿಸಿಕೊಂಡು ಬಂದಿದ್ದಾರೆ. ಇವತ್ತು ಬೆಳೆದ ಮೇಲೆ ಅದರ ಪ ಅದರ ಜವಾಬ್ದಾರಿ ತಗೊಂಡಷ್ಟು ಬರೋರು ಬಹಳ ಮಂದಿ ಇರ್ತಾರೆ. ಆದ್ರೆ ಕಷ್ಟವನ್ನು ಪಟ್ಟವರು ನಮ್ಮ ರಾಣೆಬೆನ್ನೂರಿನಲ್ಲಿ ಈ ನಾಲ್ಕೈದು ಜನ ನೋಡಿದ್ರೆ ಬಹುತೇಕ ಇಂಥ ಒಂದು ಉದ್ದೇಶ ಇಟ್ಟುಕೊಂಡು ಹಾಲೇಶಣ್ಣ ಒಳ್ಳೆ ಸಮಾಜ ಸೇವೆಯನ್ನು ಮಾಡ್ತಾರೆ. ಇಲ್ಲಿ ಹಾಲೇಶಣ್ಣನಂತವ್ರು ಹಾನಗಲ್ನಲ್ಲಿ ಹೋದ್ರೆ ದೊಡ್ಡ ಪರಿವಾರ, ನಮ್ಮ ಅಂಕಸಖಾನಿಯವರು ದೊಡ್ಡ ಪರಿವಾರ. ಉದಾಸಿಯವರ ಮಾನಸ ಪುತ್ರ ಇದ್ದಂಗೆ ಇದ್ರು ಅವರು. ಉದಾಸಿಯವರು ಹೋದ ಮೇಲೆ ಅವ್ರು ಹೇಳ್ತಾರೆ, ಉದಾಸಿಯವ್ರು ಹೋದ ಮೇಲೆ ನಾವ್ ಇದ್ದು ಇಲ್ದಂಗ ಆಗೈತ್ರಿ ಅಪ್ಪರೇ ಅಂತ ತಿಳ್ಕೊಂಡು ಹೇಳಿದ್ರು ಅವ್ರು. ಅಂದ್ರೆ ಸಮಾಜದ ಬಗ್ಗೆ ಅಷ್ಟೇ ಅಲ್ಲ, ಸರ್ವ ಸಮಾಜವನ್ನು ಪ್ರೀತಿ ಮಾಡುವಂತ ನಮ್ಮ ಅಂಕಸಖಾನಿಯವರು ಇದ್ದಾರೆ. ನಮ್ಮ ಶೇಖರಪ್ಪನವರು ಅವ್ರು ಯಡಿಯೂರಪ್ಪನವರ ಕೈ ಬಲ ಮತ್ತು ಎಡ ಕೂಡ ಇದ್ದಾರೆ ಅವರು. ಬಹುತೇಕ ಅಂತ ಶೇಖರಪ್ಪನವರು ನಮ್ಮ ಪೂಜ್ಯರ ಒಂದು ಕಾರ್ಯಕ್ರಮದ ಮೀಟಿಂಗಿಗೆ ಅವ್ರವ್ರಿಗೆ ನಮ್ಗೆ ಕರ್ಕೊಂಡು ಹೋಗಿದ್ರು ಅವರು ಪಟ್ಟಾಧಿಕಾರದ ಪೂರ್ವಭಾವಿ ಸಭೆಯಲ್ಲಿ. ಬಹುತೇಕ ಬಹಳಷ್ಟು ಸಮಾಜ ಬಹಳ ಗಟ್ಟಿಯಾಗಿದೆ. ಇದು ಮೊದ್ಲೇ ಹಾಲುವಾರಿ ಏನಾದ್ರೂ ಮತ್ತೊಬ್ಬರು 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 ಮಂದು ಕೊಡ್ತಾರೆ. ಅಮೃತವನ್ನು ಕೊಡುವಂತ ಕಾಯಕವನ್ನು ಮಾಡುವಂತ ಸಮಾಜ ಅಂದ್ರೆ ಅದು ಗೌಳಿ ಸಮಾಜ ಅನ್ನುವಂತ ಮಾತು. ಆದ್ರೆ ಅಮೃತದಲ್ಲಿ ಈಗ ನೀರು ಬೇರೆ ಹಾಕತ್ತೇವ, ಅವಾಗ ನೀರು ಇದ್ದಿದ್ದಿಲ್ಲ ಅಷ್ಟೆ.
ಅಮೃತ ಬಹಳ ಆದ್ರೂ ಕೂಡ ಅದು ವಿಷ ಆಗ್ತೈತಿ ಅಂತಾನೆ ನೀರ್ ಕುಡ್ಸಾಕತ್ಯಾರ. ಇರ್ಲಿ, ಇವತ್ತು ಅದರ ಕಾಯಕವನ್ನು ಮಾಡ್ತಾ ಇದರ ಕಾಯಕವನ್ನು ಮಾಡ್ತಾ ಸಮಾಜದ ಏಳಿಗೆಗಾಗಿ ಎಲ್ಲರೂ ಶ್ರಮಿಸ್ತಾ ಇದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಬಂದಿದ್ದಾರೆ. ಈ ಸಮಾಜದ ಆ ಆಶೀರ್ವಾದ ಶ್ರೀಶೈಲ ಜಗದ್ಗುರುಗಳದಿದೆ. ಬಹುತೇಕ ಶ್ರೀಶೈಲ ಪೀಠದ ಶಾಖಾ ನಮ್ಮ ಮುತ್ತಿನ ಕಂತಿ ಮಠದ ಪೂಜ್ಯರು, ಬಹುತೇಕ ಅವರು ಗೌಳಿ ಸಮಾಜಕ್ಕೆ ಹಿಂದಿನ ಗುರುಗಳು. ಈ ಸಮಾಜದಲ್ಲಿ ಈ ಊರಿನಲ್ಲಿ ಎಷ್ಟೋ ಜನ ಸಂಘಟನೆಯನ್ನು ಮಾಡಿ ಇವತ್ತು ಅಕ್ಕಿಯಾಲೂರಿನಲ್ಲಿ ಗೌಳಿ ಸಮಾಜದ ಒಂದು ಪೀಠ ಇದೆ ಅಂದ್ರೆ ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಗೌಳಿ ಸಮಾಜದ ಪೀಠ ಇದೆ ಅಂದ್ರೆ ಅದು ಅಕ್ಕಿಯಾಲೂರಿನ ಮುತ್ತಿನ ಕಂತಿ ಮಠ ಅನ್ನೋದನ್ನ ನೀವು ಯಾರು ಕೂಡ ಮರಿಬಾರ್ದು. ಅಂತ ಪೂಜ್ಯರು ಅವರು ಸರ್ಕಾರದ ಮೂಗನ್ನು ಹಿಡಿದು ಸುಮಾರು ಅವ್ರ ಕೆಲಸ ಎಷ್ಟು ಕೆಲಸ ಮಾಡಿ ನಿಮ್ಮನ್ನ ಯಾರನ್ನೂ ಏನು ಕೇಳಲ್ಲ ಅವ್ರು. ನಾವಾದ್ರೆ ಇನ್ನೂ ಕೇಳ್ತೇವೆ, ನೀವು ಕೊಟ್ಟದ್ದು ಐದ್ ಸಾವಿರ ಹತ್ತು ಸಾವಿರ ಅವ್ರು ಎದಕ್ಕೂ ಆಗಂಗಿಲ್ಲ. ಕಾರಣ ಇಷ್ಟೇ, ಅವ್ರು ಕೊಡುವಂತನೂ ಇವತ್ತಿನವರೆಗೆ ಯಾರನ್ನ ಕೇಳಲ್ಲ. ಸರ್ಕಾರದಿಂದ ಇವತ್ತಿಗೆ ಅವ್ರು ಒಂದು ಐವತ್ತು ಕೋಟಿ ರೂಪಾಯಿ ಕೆಲಸವನ್ನ ಅವ್ರ ಮಠಕ್ಕೆ ಮಾಡಿಸ್ಕೊಂಡಿದ್ದಾರೆ. ನೀವೇನ ಕೊಡು ಅಂತಂದ್ರೆ ಒಬ್ಬೊಬ್ರು ಸರಿತಿದ್ರು ಆ ಕಡೆ ಈ ಕಡೆ, ಹೇಗೋ ಮರ ಯಾವ ಸಮಾಜ ಅಂತಿದ್ರು ನೀವು. ಅಷ್ಟೇ ಅಲ್ಲ, ನಮ್ಮಂತ ಸ್ವಾಮೀಜಿ ಅವರಿಗೆ ಒಂದು ನೂರಾರು ಸ್ವಾಮೀಜಿ ಅವರಿಗೆ ಅವ್ರ ಕಡೆಯಿಂದ ಒಂದು ಸಾವಿರ ಕೋಟಿ ರೂಪಾಯಿ ಅನುದಾನಗಳನ್ನು ಬೇರೆ ಬೇರೆ ಸ್ವಾಮೀಜಿ ಅವರಿಗೆ ಕೊಡಿಸಿದ್ದಾರೆ. ಬೇರೆ ಬೇರೆ ಸ್ವಾಮೀಜಿ ಅವರು ಬಹಳ ಸ್ನೇಹಜೀವಿ ಸ್ವಾಮೀಜಿ ಅವರು. ನನಗೆ ನೂರು ಸಲ ಹೇಳಿದ್ರು ನಮ್ಮ ನಗರಸಭೆ ನಮ್ಮ ಒಂದು ಖಾತೆಯನ್ನು ಮಾಡಿಕೊಡ್ಲಿಕ್ಕೆ ಮೂರು ವರ್ಷ ತಡಾಯಿಸ್ತು ನಮ್ಮ ನಗರಸಭೆ. ಇವ್ರು ಒಂದು ಕೋಟಿ ರೂಪಾಯಿ ಹಾಕಿದ್ದು ವಾಪಸ್ ಹೋಗಿ ನಮ್ಮ ಮಠಕ್ಕೆ ಬರದೇ ಇರುವಂತ ಪರಿಸ್ಥಿತಿ ಬಂದು ಇಂಥ ನಗರಸಭೆ ನಮಗ್ ಕೂಡಿಬಿಟ್ಟಿದೆ. ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಕೆಲ ಇವ್ರು ಒಂದು ಕೋಟಿ ರೂಪಾಯಿ ಹಾಕಿ ಅವರೇ ಹಾಕಿ ಅವರೇ ಕೊಡಿಸಿದ್ರು ಕೂಡ ಮತ್ತೆ ಅದು ಕೆಲಸ ಆಗ್ಲಿದ್ದಕ್ಕೆ ಮತ್ತೆ ವಾಪಸ್ ಹೋಗಿರುವಂತ ಪರಿಸ್ಥಿತಿ. ಏನೇನೋ ಮಾಡ್ಕೊಂತಾರೆ. ನಾವು ಪ್ರಯತ್ನ ಅವತ್ತಿಂದ ಮುನ್ಸಿಪಾಲ್ಟಿಗೆ ಹೋಗಿಲ್ಲ, ಅದ್ರ ಕಡೆ ಗಮನನೂ ಹಾಕಿಲ್ಲ ನಾವು. ಅಂದ್ರೆ ಎಂತ ಇಂಥ ಪೂಜ್ಯರು ನಿಮ್ಮ ಸಮಾಜಕ್ಕೆ ಸಿಕ್ಕಿದಾರಲ್ಲ, ನಿಮ್ಮ ಸಮಾಜದ ಸುದೈವ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ಹೇಳುತ್ತಾ, ಬಹುತೇಕ ಇಂಥ ಸಮಾಜದ ಗುರುಗಳನ್ನ ನೀವು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ರಿ, ಅಲ್ಲಿ ಹೋಗಿ ಅವ್ರು ಸುಮ್ ಅದಾರ ಅಂತ ತಿಳ್ಕೊಂಡು ನೀವು ಸುಮ್ನೆ ಇರಬಾಡ್ರಿ. ನೀವು ಹೆಂಗದ್ರಿ ಅಂದ್ರ ಆ ಕಡೆಯಕತ್ತೈತಿ ಅಂದಾಗ ಅವಾಗ ಅಷ್ಟ ತೋರ್ಸ್ಕೊಳಕ್ ಮಾಡಕ್ ಹೋಗ್ಬೇಡ್ರಿ. ಬದಕ್ ಕೆಲಸ ಸಮಾಜದವ್ರು. ಸಮಾಜ ಅಂದ್ರೆ ಸಮಾಜಕ್ಕೆ ಅವ್ರು ಇರ್ತಾರೆ, ಸಮಾಜದ ಹಿಂದೆ ಸಮಾಜ ಅವ್ರ ಹಿಂದಿರ್ಬೇಕೇ ವಿನಃ ಅವರಾಗೆ ಕರೆಸ್ಕೊಳ್ಳುವಂತ ಮನೋಭಾವನೆಯನ್ನು ನೀವು ಯಾರು ಇಟ್ಕೊಳಕ್ ಹೋಗ್ಬೇಡ್ರಿ. ಬಹುತೇಕ ಅವರು ನಾವು ಅಂದ್ರೆ ಬೇರೆ ಅಲ್ಲ, ಎರಡು ಶರೀರಗಳಿದಾವ ಅಷ್ಟೇ, ನಾವೆಲ್ಲ ಒಂದೇ ಪ್ರೀತಿಯಿಂದ ನಡೆದುಕೊಂಡು ಹೋಗುವಂತವ್ರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ವಿದ್ಯಾವಂತರಿದ್ದಾರೆ. ಇನ್ನು ಮೊನ್ನೆ ಮತ್ತೆ ನಾಲ್ಕು ಎಕರೆ ಜಮೀನನ್ನು ತಗೊಂಡು ಸಮಾಜದ ಬಡ ಮಕ್ಕಳಿಗೆ ಒಂದು ಹೈಟೆಕ್ ಸ್ಕೂಲ್ ಅನ್ನ ಮಾಡಿ ಬೆಂಗಳೂರಿನಲ್ಲಿ ಸಿಗುವಂತ ವಿದ್ಯೆ ಅದು ಇವ್ರಿಗೆ ಸಿಗಬೇಕು ಅನ್ನುವಂತ ವಿಚಾರವನ್ನು ಮಾಡಿ ದೊಡ್ಡ ಸ್ಕೂಲನ್ನು ಕಟ್ಟುವಂತ ಕ್ರಿಯಾ ಯೋಜನೆಯನ್ನು ಕೂಡ ನಡೆಸಿದ್ದಾರೆ. ಬಹುತೇಕ ನಿಮ್ಮ ಸಮಾಜದ ಸುದೈವ ನಿಮ್ಮ ಸಮಾಜದ ಒಂದು ಉತ್ತಮವಾಗಿರುವಂತ ಕ್ರಿಯಾ ಅವರ ಬಹಳ ಚಾಚು ತಪ್ಪದೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಮ್ಮ ಸಮಾಜ ಹೇಳಿದೆ ನಾನು, ನೀವು ನೀರನ್ನು ಕೊಡುವ ಸಮಾಜ ಅಲ್ಲ, ನೀವು ನೀರನ್ನು ಕೊಡುವ ಸಮಾಜ ಅಲ್ಲ, ಅಮೃತವನ್ನು ಕೊಡುವ ಸಮಾಜ. ಈ ಸಮಾಜ ಎಲ್ಲರಿಗೂ ಪ್ರಿಯವಾಗಿರುವಂತ ಸಮಾಜ. ರಾಣೆಬೆನ್ನೂರಿನಲ್ಲಿ ಎಲ್ಲರನ್ನ ಪ್ರೀತಿಸುವಂತ ಸಮಾಜ. ಈ ಸಮಾಜವನ್ನು ಕೂಡ ಎಲ್ಲರೂ ಪ್ರೀತಿಸಿಕೊಂಡು ಬರ್ತಾ ಇರುವಂತ ಸಮಾಜ. ಇಂಥ ಸಮಾಜ ಇವತ್ತು ಇಷ್ಟು ಸಂಘಟನೆಯಾಗಿ ಇಲ್ಲಿ ಅಮ್ಮನ ಸ್ಥಾಪನೆಯನ್ನು ಮಾಡಿ, ಅಮ್ಮನ ಕಳಸಾರೋ ಸ್ಥಾಪನೆಯಾಗಿ ಮೂರು ದಿವಸ ಅಲ್ಲಿ ಒಂದು ಪೂಜೆಯನ್ನು ಮಾಡ್ಕೊಂಡಿದ್ದೇನೆ. ಅಲ್ಲಿ ಹಿಂದೆ ಹಿಂದೊಂದು ಸಂದರ್ಭದಲ್ಲಿ ನಾವು ಇಷ್ಟಲಿಂಗ ಪೂಜೆಯನ್ನು ಅಲ್ಲಿ ಮಾಡ್ಕೊಂಡಿದ್ದೇವೆ. ಅದಕ್ಕೆ ಅಂತ ಒಂದು ಸಮಾಜದ ಆ ದುರ್ಗಮ್ಮ ತಾಯಿ ನಿಮ್ಮೆಲ್ಲರಿಗೂ ಒಳಿತನ್ನು ಮಾಡ್ಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹಾರೈಸಿ, ಈಗ ಮತ್ತೆ ಇಲ್ಲಿ ವೇದಿಕೆ ಮ್ಯಾಗ ಕುಂತಾರ ನಗರಸಭಾ ಸದಸ್ಯರು ಅಲ್ಲಿ ಬರ್ಬೇಕು. ಇನ್ನೊಂದು ಕಾರ್ಯಕ್ರಮ ಐತಲ್ಲಿ ಗರಡಿ ಮನಿ, ನಮ್ಮ ಹಳೆಯ ಓಲ್ಡ್ ಗರಡಿ ಮನಿ ಈಗ ಅಲ್ಲಿ ಉದ್ಘಾಟನೆ ಇದೆ. ಪತ್ರಕರ್ತರ ಅಲ್ಲಿ ಅರ್ಧ ಆದರೆ ನನ್ ಕರ್ಕೊಂಡು ಹೋಗಕ್ಕೆ ಇಬ್ರು ಬಂದಾರ ಈಗ ಇಲ್ಲಿ ಬರ್ರಿ ಅಜ್ಜಾರ ಅಂತ ತಿಳ್ಕೊಂಡು ನಮ್ಮ ರಮೇಶಣ್ಣ ಮತ್ತೆ ನಮ್ಮ ಶಿವಕುಮಾರ್ ಜಾಧವ್ ಅವರು ಅಲ್ಲಿ ಕೂಡ ಉದ್ಘಾಟನೆ ಇದೆ. ಬಹುತೇಕ ಅದನ್ನು ನಮ್ಮ ಮಠದಲ್ಲಿ ಬಹುತೇಕ ಹನ್ನೆರಡು ವರ್ಷ ಆಯ್ತು ಮಠದ ಸ್ಥಾಪನೆ ಆಗಿ, ನಾ ಇನ್ನೂವರೆಗೆ ಎಲ್ಲಿ ಪಬ್ಲಿಕ್ ಮಾಡಿಲ್ಲ. ಗುಪ್ತೋ ಮುಕ್ತ ಪ್ರಕಟೋ ಭ್ರಷ್ಟ ಅನ್ನುವಂತೆ ಅತಿರುದ್ರ ಮಹಾಯಾಗ ನಿಮ್ಮಿಂದ ಪ್ರಾರಂಭ ಆಗಿದೆ. ಇವತ್ತು ಯಾಗಶಾಲೆ ಪ್ರವೇಶ ಆಗಿದೆ. ಸುಮಾರು ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಹೋಮವನ್ನು ಮಾಡ್ತಾ ಇದ್ದೇವೆ ನಾವು. ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಇನ್ನೂವರೆಗೆ ಯಾರನ್ನು ನಾವು ರಾಣೆಬೆನ್ನೂರಲ್ಲಿ ಹೋಗಿ ಇಲ್ಲಿ ಕೊಡ್ರಿ ಅಂತ ಇನ್ನೂ ಕೇಳಿಲ್ಲ. ನಾಳೆ ಹದಿನೇಳನೇ ತಾರೀಕಿಂದ ಅದನ್ನು ಕೇಳುವ ಪ್ರಕ್ರಿಯೆನ ಮೂವತ್ತನೇ ತಾರೀಕಿಗೆ ಮೂರು ಜನ ಜಗದ್ಗುರುಗಳು, ರಂಭಾಪುರಿ ಜಗದ್ಗುರುಗಳು, ಕಾಶಿ ಜಗದ್ಗುರುಗಳು ಮತ್ತೆ ಶ್ರೀಶೈಲ ಜಗದ್ಗುರುಗಳು ಇಲ್ಲಿಗೆ ಬರ್ತಾರೆ. ನೀವು ಒಂದು ಸೂಚನೆಯನ್ನು ಕೊಡ್ತೇನೆ. ಶ್ರೀಶೈಲ ಜಗದ್ಗುರುಗಳು ಬಂದಾಗ ಅವ್ರನ್ನ ಇಲ್ಲಿ ಪಾದ ಹಾಕಿಸಿ ಅಕ್ಷತೆ ಹಾಕಿಸ್ಬಿಟ್ರಿ, ಜಗದ್ಗುರುಗಳೇ ಬಂದು ಕಳಸಾರೋಹಣ ಮಾಡಿರೋ ಫಲ ನಿಮ್ಗೆ ಸಿಗುತ್ತದೆ. ಇಪ್ಪತ್ತೆಂಟನೇ ತಾರೀಕಿಗೆ ಮಧ್ಯಾಹ್ನ. ನಮ್ದು ಸ್ವಾರ್ಥ ಇಲ್ಲ, ನಮ್ದು ಆಗ್ಲಿ ನಿಮ್ದು ಆಗ್ಲಿ ಅನ್ನುವಂತ ಬಯಕೆ ಇರೋರು ನೀವು ಅವ್ರನ್ನ ಕರ್ಕೊಂಬಂದು ಶ್ರೀಶೈಲ ಜಗದ್ಗುರು ಅಲ್ಲಿ ಪಾದ ಪೂಜೆ ಮಾಡಿಸ್ತಾರೆ. ಯಾಕಂದ್ರೆ ಇಲ್ಲಿ ಬಂದಿರ್ತಾರೆ ಅನಾಯಾಸವಾಗಿ. ಇಪ್ಪತ್ತೆಂಟನೇ ತಾರೀಕು ಮೂರು ಗಂಟೆಗೆ ಬರ್ತಾರೆ. ನೀವು ಅವ್ರನ್ನ ಕರ್ಕೊಂಬಂದು ಇಲ್ಲಿಗೆ ಕರ್ಕೊಂಬಂದು ಅಲ್ಲಿಗೆ ಕರ್ಕೊಂಬಂದ್ರು ಕೂಡ ನಮ್ಗೆ ಸಂತೋಷ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಅವರಷ್ಟೇ ಎಲ್ಲ ಕಾಶಿ ಜಗದ್ಗುರುಗಳನ್ನು ಕರ್ಕೊಂಬರ್ರಿ, ರಂಭಾಪುರಿ ಜಗದ್ಗುರುಗಳು ಹೇಳ್ತೀವಿ, ಅವರು ಕೂಡ ಬಂದು ಪಾಪ ನೂರು ಜಗದ್ಗುರುಗಳ ಜನ ಬಂದು ಪಾದ ಪೂಜೆ ಮಾಡ್ಕೊಂಡು ಹೋದ್ರೆ ನಿಮ್ಮ ಕೂಡಿ ನಿಮ್ಮ ಏರಿಯಾ ಪಾವನ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದು ಅತಿರುದ್ರ ಮಹಾಯಾಗ ಸುಮಾರು ಅರವತ್ನಾಲ್ಕು ಹೋಮದ ಕುಂಡಗಳನ್ನು ಬೆಂಗಳೂರಿನಲ್ಲಿ ಬಿಟ್ಟರೆ ಶೃಂಗೇರಿ, ಶೃಂಗೇರಿಯಲ್ಲಿ ಬಿಟ್ಟರೆ ಉಡುಪಿ, ಉಡುಪಿಯಲ್ಲಿ ಬಿಟ್ಟರೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಉತ್ತರ ಭಾಗ, ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಅತಿರುದ್ರ ಆಗೋದು ಇದೇ ರಾಣೆಬೆನ್ನೂರಿನಲ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆ ಹೇಳುತ್ತಾ, ಆ ಪೂಜೆ ಸಮಾರಂಭದಲ್ಲಿ ನಮ್ಮ ಗೌಳಿ ಹಾಲೇಶನ ನಾವ್ ಇನ್ನೂ ಮಾತಾಡ್ಸಿಲ್ರಿ, ಒಂದ್ ಸ್ವಲ್ಪ ಬೇಜಾರಾಗಿಲ್ಲ ನಾವು. ನಾವು ಅದಕ್ಕೆ ಮಟ್ಟಕ್ಕೆ ಹೆದರಿ ಬಂದಲ್ಲ ಅವ.
ಯಾವ್ದಕ್ ಬಂದಿಲ್ಲ ಅಂದ್ರೆ ಹೆದರಿ ಬಂದ್ರೆ ಏನೋ ಅಂತಾರ ತಡಿಯಪ್ಪ ಪುಣ್ಯಾತ್ಮ ಅಂತ ಬಂದಿಲ್ಲ. ಆದ್ರೆ ಹಾಲೇಶನ್ನ ನಾವು ಸಮಾಜದ ಗುರುಗಳು, ನಾವು ನಾವು ಸಮಾಜದ ಕಂಕಣವನ್ನು ತೊಟ್ಟುಕೊಂಡವರು. ಸಮಾ ನಮ್ಮ ತಂದೆ ತಾಯಿ ಯಾರು ಅಂತ ಅಂದ್ರೆ, ಏನಾದ್ರೂ ತಂದೆ ತಾಯಿ ನಮ್ನ ಕೇಳಿದ್ರೆ ನಮ್ಮ ತಂದೆ ತಾಯಿಗಳ ಹೆಸರು ಹೇಳಂಗಿಲ್ಲ. ಇಲ್ಲಿ ವೇದಿಕೆ ಮೇಲೆ ಕುಂತವ್ರು ನೀವು. ನನ್ನ ತಂದೆ ತಾಯಿ ಇವ್ರ ತಂದೆ ತಾಯಿ ಯಾರು ಅಂತ ಕೇಳಿದ್ರೆ ಹಡದವ್ರು ಬರಂಗಿಲ್ಲ. ಏನು ಸಮಾಜಕ್ಕಾಗಿ ಕಂಕಣ ಪಟ್ಟಾಧಿಕಾರ ಮಾಡ ನೀವೇ ನಮಗೆ ತಂದೆ ತಾಯಿಗಳು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಅದಕ್ಕೆ ಸಮಾಜನೇ ತಂದೆ ತಾಯಿಗಳು ನಮಗೆ. ಸಮಾಜ ಬಿಟ್ಟರೆ ಬೇರೆ ಯಾವ್ದು ಸಮಾಜ ಕಲ್ಯಾಣವೇ ನಮ್ಮ ಕಲ್ಯಾಣ ಹೊರತುಪಡಿಸಿದ್ರೆ ಬೇರೆ ಉದ್ದೇಶಗಳು ಇರುವುದಿಲ್ಲ ಸ್ವಾಮೀಜಿಯವರಿಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸಿ, ನಾಳೆ ಮತ್ ನಾಳೆಯಿಂದ ಪ್ರಾರಂಭವಾಗುವಂತ ಆ ಕಾರ್ಯಕ್ರಮಕ್ಕೆ ಸಮಾಜದವರು ಹೆಂಗ ನನ್ನ ಭಿನ್ನ ಹಾಕಕ್ ಕರೆಸಿ ಬಂದಿದ್ರಿ, ಹಂಗ ಸಮಾಜದವರು ಅಲ್ಲಿ ಬರ್ರಿ, ಯುವಕರು ಬರೋದು ಸೇವೆಯನ್ನು ಮಾಡ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭ ನೀ ನಾವ್ ಹೆಂಗ ಬರ್ತೇವೆ ನೀವು ಹಂಗ ಬರಬೇಕು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಿ, ಇಲ್ಲಿ ವೇದಿಕೆಯ ಮೇಲೆ ಸಾಕಷ್ಟು ಜನ ಆ ಮುಹೂರ್ತ ಮಾಡಿದರು. ದೊಡ್ಡ ದೊಡ್ಡ ಗಣ್ಯಮಾನ್ಯರು, ನಮ್ಮ ನಗರಸಭಾ ಸದಸ್ಯರಾದ ಪುಟ್ಟಪ್ಪ ಮರಿಯಮ್ಮನವರು, ಮಲ್ಲೇಶಣ್ಣವರು, ಮತ್ತೆ ಪ್ರಕಾಶ್ ಪೂಜಾರ್ ಅವರು ಕೂಡ ಈ ವೇದಿಕೆಗೆ ಬರುವಂತ ನಿರೀಕ್ಷೆಯಲ್ಲಿ ಇದ್ದಾರೆ. ರಾಜಯೋಗ ಪೌರ್ಣಿಮೆ ಇವತ್ತು ನೋಡ್ರಿ, ನೀವು ಯಾವ ಆಯ್ಕೆ ಮಾಡ್ಕೊಂಡಿಲ್ಲ, ಬಹಳ ಒಳ್ಳೆ ಮುಹೂರ್ತ ಆಯ್ಕೆ. ಇದು ಚಂದ್ರನ ಬೆಳಕು ಚಲುವಾಗ್ತದೆ ಇವತ್ತು. ಚಂದ್ರ ಹಾಲ್ನಂಗೆ ಇರ್ತಾನ, ಚಂದ್ರ ಹಾಲ್ನಂಗೆ ಇರ್ತಾನ. ನಿಮ್ದೆಲ್ಲ ಹಾಲಿದ್ದವ್ರು ನೀವೆಲ್ಲ. ಇವತ್ತು ಚಂದ್ರ ದರ್ಶನ ಆಗ್ ಇವತ್ತಿಂದ ಚಂದ್ರ ವೃದ್ಧಿ ಆಗ್ತಾನೆ. ಹದಿನಾಲ್ಕು ಕಲೆಗಳನ್ನು ವೃದ್ಧಿ ಹುಣ್ಣಿಮೆ ಇವತ್ತು, ಹೌದಲ್ರಿ? ಹುಣ್ಣಿಮೆಗೆ ಚಂದ್ರ ವೃದ್ಧಿ ಆಗ್ತಾ ಇದ್ದಾನೆ. ಬಹುತೇಕ ಚಂದ್ರಶೇಖರ ಶಿವಾಚಾರ್ಯನ ಕರೆಸಿರಿ, ಚಂದ್ರ ವೃದ್ಧಿ ಆಗ್ತಾನೆ, ಚಂದ್ರಶೇಖರ ಶಿವಾಚಾರ್ಯನ ಕರೆಸಿರಿ. ಜೊತೆಗೆ ಜೊತೆಗೆ ಆ ಚಂದ್ರ ಹೆಂಗಿರ್ತಾನೆ? ಕಪ್ಪಿರೋದಿಲ್ಲ, ಅವ ಹಾಲಿನಂಗಿರ್ತಾನ. ಇವತ್ತು ಮಾಡಿರುವಂತ ಈ ಏನು ಪೂಜೆ ಇದೆ, ಕಳಸ ಇದೆ. ಕಳಸ ಅಂದ್ರೆ ಅರ್ಥ ಇಷ್ಟೇ, ಶರೀರ ಇಲ್ಲದೆ ಇದ್ರೆ ಮನುಷ್ಯ ಆಗಂಗಿಲ್ಲ, ಶರೀರ ಇಲ್ಲದೆ ಇದ್ರೆ ಮನುಷ್ಯ ಆಗಂಗಿಲ್ಲ, ಕಳಸ ಇಲ್ಲದೆ ಇದ್ರೆ ದೇವರ ಗುಡಿ ಪೂರ್ಣ ಆಗೋದಿಲ್ಲ. ಶ್ರೀಶೈಲಕ್ಕೆ ಹೋದ್ರೆ ಮಲ್ಲಿಕಾರ್ಜುನ್ ದರ್ಶನ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಶ್ರೀಶೈಲಕ್ಕೆ ಹೋದ್ರೆ ಮಲ್ಲಿಕಾರ್ಜುನ್ ದರ್ಶನ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಆದ್ರೆ ನಂದಿಯ ಮಧ್ಯದಲ್ಲಿ ಶ್ರೀಶೈಲ ಶಿಖರವನ್ನ ನೋಡಿದೆ. ಶ್ರೀಶೈಲಂ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ. ಶ್ರೀಶೈಲ ಶಿಖರದ ಶಿಖರವನ್ನ ದರ್ಶನ ಮಾಡಿದ್ರೆ ಮತ್ತೆ ಪುನರ್ಜನ್ಮ ಇಲ್ಲ ಅನ್ನುವಂಥದ್ದು, ಮೋಕ್ಷ ಅನ್ನುವಂಥದ್ದು ಶಾಸ್ತ್ರದಲ್ಲಿದೆ. ನೀವು ಶ್ರೀಶೈಲಕ್ಕೆ ಹೋಗಿ ಆ ಶಿಖರವನ್ನ ನೋಡುವುದಕ್ಕಿಂತ ದಿನಾ ಬೆಳಗ್ಗೆ ದುರ್ಗಾದೇವಿಯ ಮೂರ್ತಿ ಆ ಶಿಖರದ ಕಳಶವನ್ನು ನೋಡ್ರಿ, ನಿಮಗೂ ಕೂಡ ಮೋಕ್ಷ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಆ ಹೇಳ್ತಾ, ಬಹುತೇಕ ಶ್ರೀಶೈಲದ ಪ್ರಭಾವ ನಿಮ್ಗೆಲ್ಲ ಗೊತ್ತಿದೆ. ಪ್ರತಿ ತಿಂಗಳ ನಾ ಶ್ರೀಶೈಲಕ್ಕೆ ಹೋಗ್ತೇನೆ, ಅಷ್ಟಮಿ ತಿಥಿ ಪ್ರತಿ ತಿಂಗಳ.
ಒಂದೇ ತಿಂಗಳಲ್ಲ, ಪ್ರತಿ ತಿಂಗಳೂ ನಾನು ಶ್ರೀಶೈಲಕ್ಕೆ ಹೋಗ್ತೇನೆ. ಪ್ರತಿ ತಿಂಗಳ ಶ್ರೀಶೈಲಕ್ಕೆ ಹೋಗಿ ಅಲ್ಲೇ ದೇವಿ ಆರಾಧನೆ, ಭ್ರಮರಾಂಬ ದೇವಿ ಆರಾಧನೆ ಮಾಡಿ ಎರಡು ದಿವಸ ಉಳ್ಕೊಂಡು ಪ್ರತಿ ತಿಂಗಳ ಸಪ್ತಮಿಗೆ ಇಲ್ಲಿ ಬಿಡ್ತೇನೆ, ಅಷ್ಟಮಿಗೆ ಅಲ್ಲಿ ಇರ್ತೇನೆ, ನವಮಿಗೆ ಅಲ್ಲಿಂದ ಬರ್ತೇನೆ. ಪ್ರತಿ ತಿಂಗಳನ್ನು ನಾವು ಬಹಳ ವರ್ಷ ಆಯ್ತು ಹೋಗ್ತಾ ಇದ್ದು, ಇದು ಎರಡು ಸಾವಿರದ ಇಪ್ಪತ್ತೆಂಟರ ಮಟ್ಟ ಹೋಗ್ತಿರ್ತೇವೆ ನಾವು ಪ್ರತಿ ತಿಂಗಳನ್ನು. ಅಂದ್ರೆ ಅಲ್ಲಿ ಕ್ಷೇತ್ರದ ಮಹಿಮೆ ಬಹಳಷ್ಟು ದೊಡ್ಡದಿದೆ. ಅದಕ್ಕೆ ನೀವೆಲ್ಲರೂ ಕೂಡ ಅವ್ರ ಶಿಷ್ಯ ಮಕ್ಕಳು ಇದ್ದೀರಿ ನೀವು, ನಿಮ್ಮೆಲ್ಲರಿಗೂ ಕೂಡ ಒಳಿತಾಗ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ನಡೆದಿರುವಂತ ಕಾರ್ಯಕ್ರಮಕ್ಕೆ ತನು ಮನ ಧನಗಳನ್ನು ಸೇವೆ ಮಾಡಿದ ಎಲ್ಲ ಭಕ್ತರಿಗೆ, ಇಲ್ಲಿ ಸೇರಿರುವ ನಿಮ್ಮೆಲ್ಲರಿಗೂ ಆ ತಾಯಿಯ ಆಶೀರ್ವಾದ, ಪಂಚಾಚಾರ್ಯರ ಆಶೀರ್ವಾದ, ಭಗವತಿ ಆಶೀರ್ವಾದ ನಿಮ್ಮೆಲ್ಲರ ಶಿರದ ಮೇಲೆ ಇರ್ಲಿ ಅಂತ ಹಾರೈಸಿ, ನಮಗಿದೆ ಮಾತನಾಡುವ ಸ್ವಭಾವ, ಇಲ್ಲಿದೆ ಸಮಯದ ಅಭಾವ. ನಮಗಿದೆ ಮಾತನಾಡುವ ಸ್ವಭಾವ, ಇಲ್ಲಿದೆ ಸಮಯದ ಅಭಾವ. ನಮ್ಮ ನಿಮ್ಮೆಲ್ಲರಿಗೆ ಇರ್ಲಿ ಆ ದೇವಿಯ ಪ್ರಭಾವ ಅನ್ನುವಂತ ಮಾತನ್ನು ತಿಳಿಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮ ಕೊಡುವುದ ವಿರಾಮ ಕೊಡ್ತಾ ಇದ್ದೇವೆ. ಸತ್ಯಂ ಶಿವಂ ಸುಂದರಂ.